ನಮ್ಮ ವ್ಯಕ್ತಿತ್ವನ್ನೇ ತಗೊಳ್ಳಿ, ನಮ್ಮ ವ್ಯಕ್ತಿ ಬುದ್ಧಿಕೋಶ, ನಮ್ಮ ಇಂದ್ರಿಯಗಳು ತಗೊಳ್ಳಿ, ಮನಸ್ಸು, ಬುದ್ಧಿ, ಇನ್ನು ಒಳಗಡೆ ಹೋದರೆ ಇಂದ್ರಿಯೇಭ್ಯ ಪರಾ ಅರ್ಥ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ.
ಚಿತ್ತ,
ಮನಸ್ಸು ಅನುಭವಕ್ಕೆ ಬರುತ್ತೆ, ಬುದ್ಧಿ ಅನುಭವಕ್ಕೆ ಬರುತ್ತೆ. ಬುದ್ಧಿಯ ಹಿಂದೆ ಏನು ಬರುತ್ತೆ?
ಚಿತ್ತ, ಚಿತ್ತ, ಅಹಂಕಾರ,
ಹಾಗಲ್ಲ. ಇಂದ್ರಿಯೇಭ್ಯ ಪರಾಕರ್ತ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಬುದ್ಧಿರಾತ್ಮ ಮಹಾನ್ ಪರಃ. ಮಹತ್ತತ್ವ ಕಠೋಪನಿಷತ್ತಲ್ಲಿ ಬರುತ್ತೆ. ಬುದ್ಧಿಯ ಹಿಂದೆ ಮಹತ್ತತ್ವ ಇದೆ. ಮಹತ್ತತ್ವದ ಹಿಂದೆ ಏನಿದೆ? ಅವ್ಯಕ್ತ. ಅವ್ಯಕ್ತ ಪುರುಷ ಪರಃ. There are layers and layers of the world beyond ಬುದ್ಧಿ. ಹೌದಾ? Layers and layers of the world beyond ಬುದ್ಧಿಕೋಶ ನಮ್ಮ ಅನುಭವಕ್ಕೆ ಬಂದಿದೆಯಾ? ಅದು ಕೂಡ ಓಂಕಾರ. ನಮ್ಮ ಅನುಭವಕ್ಕೆ ಬರೋ ಪ್ರಪಂಚ, ನಮ್ಮ ಅನುಭವಕ್ಕೆ ಬರದೇ ಇರೋ ಪ್ರಪಂಚ ಎಲ್ಲ ಸೇರಿ ಓಂಕಾರ. ಓಂ ಯಾಕೆ? ಸುಮ್ಮನೆ ಪಿಕ್ಚರು, ಸೌಂಡು ಇದೆಲ್ಲ ಇದೆ ಅಂತ ಹೇಳಿ ಓಂ ಯಾಕೆ ಬೇಕು? ಓಂ ಯಾಕೆ ಬೇಕು? ಓಂ ಯಾಕೆ ತಗೊಳ್ಬೇಕು? ವೇದಾಂತದ ಪರ್ಪಸ್ ಏನು? ಓಂ ತಂದಿರೋ ಉದ್ದೇಶ ಏನು?
ಸ್ವರೂಪ ಓಂಕಾರ, ಭಗವಂತ ಓಂಕಾರ, ಆತ್ಮ ಓಂ,
ಅದು ಆಮೇಲೆ ಓಂ ಯಾಕೆ ಬಂತು? ಓಂ ಸಿಂಬಲ್ ಯಾಕೆ ತಂದರು? ವೇದಾಂತದ ಕಥೆ ಏನಂದರೆ, ಆ ಪ್ರಪಂಚದ ಆ್ಯಕ್ಟಿವಿಟೀಸನ್ನೆಲ್ಲ ಆದಷ್ಟು ಸಿಂಪ್ಲಿಫೈ ಮಾಡಿ ಯಾವುದೋ ಒಂದು ಪಾಯಿಂಟಿಗೆ ತರಬೇಕು.
ಆ ಓಂ.
ಇಂಡಿಯಾ ಹೊರಗಡೆ ಇಂಡಿಯಾನ ಹೇಗೆ ಗುರುತಿಸ್ತಾರೆ? ನಮ್ಮ ಫ್ಲ್ಯಾಗ್ ನೋಡಿದ್ರೆ ಇಂಡಿಯಾ ಅಂತಾರೆ. ಇಡೀ ಪ್ರಪಂಚ ಅನುಭವ ಇದನ್ನೆಲ್ಲ ಗುರುತಿಸ್ಬೇಕಾದ್ರೆ ಓ ಯಾಕೆ ಓಂ ಬೇಕು? ಯಾಕೆ ಬೇಕು? ಆ ಓಮನ್ನು ಧ್ಯಾನ ಮಾಡುವಾಗ ನಾನು ಪ್ರಪಂಚದ ಎಲ್ಲ ವಿಷಯಗಳನ್ನು ಆ ಓಮಲ್ಲಿ ಕೇಂದ್ರೀಕೃತ ಮಾಡಿ, ಓಮಲ್ಲಿ ನಾನು ನಿಂತು I soften it, I soften it, I soften it and gently slip into silence. That is my real state. ಅರ್ಥ ಆಯ್ತಾ? ಓಮನ್ನು ಸಾಫ್ಟ್ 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 ಸೈಲೆನ್ಸ್ಗೆ ಹೋಗಬೇಕು. ಓಮ್ ಅನ್ನೋದು ಥ್ರೆಶೋಲ್ಡ್ ಪಾಯಿಂಟ್. ಓಂ ಹೇಳಿದಾಗ ಏನು ಹೇಳ್ತಂದರೆ ಪರಾಪರಬ್ರಹ್ಮಣಿ ತಸ್ಯ ಏವ, ಪರಬ್ರಹ್ಮ ಅಪರಬ್ರಹ್ಮ ಎರಡು ಸೇರಿಸಿ ಓಂ.
ಸೊ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ಪೂಜೆ ಮಾಡಲಿಕ್ಕೆ ಕೂತ್ಕೊಂಡಾಗಲೇ ನಮಗೆ 25 ಆಲೋಚನೆಗಳು ಬರುತ್ತೆ. ನಮ್ಮನ್ನು ಒಂದು ನಿಮಿಷ ನಮ್ಮ ಮನಸ್ಸು ಕೂತಲ್ಲಿ ಕೂರಲ್ಲ. ಅದು ಪೂಜೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು ಕೂತ. ಈಗ ಓಮಲ್ಲಿ ಹೇಗೆ ಕೂತ್ಕೊಳ್ಳೋದು? ವಿಷಯ ತಿಳ್ಕೊಳ್ಳೋದು, ವಿಷಯ ತಿಳ್ಕೊಳ್ಬೋದು.
ಹ್ಞೂ
ಆದರೆ ಪ್ರಯತ್ನ ಮಾಡಿದರೆ ಮೋಸ್ಟ್ಲಿ ನನಗೂ ಕೂಡ ಸೈಲೆಂಟಾಗಿ ಕೂತ್ಕೊಳ್ಳೋಕ್ಕೆ ಯಾವ ಆಲೋಚನೆಯೂ ಇಲ್ಲದೆ 5 ನಿಮಿಷ ನಿಮಗೆ ಕೂತ್ಕೊಳ್ಳೋಕ್ಕಾದರೆ ನೀವು ಓಂ ಉಪಾಸನೆ ಮಾಡ್ಬೋದು. ಯಾವ ಆಲೋಚನೆಯೂ ಇಲ್ಲದೆ 5 ನಿಮಿಷ ಕೂತ್ಕೋತೀರಾ ಯಾರಾದರೂ?
ಹ್ಞೂ
ಯಾವುದೇ ಆಲೋಚನೆ ಇಲ್ಲದೆ, ಬಂಧನ ಇಲ್ಲ, ಫ್ರೀಯಾಗಿ.
ಹೌದು, ಇಲ್ಲ, ಈವನ್ ಶರೀರದ ಮೇಲೂ ಇದಿರಲ್ಲ.
ಭಾಳ ಸಾಧಕರು, ಭಾಳ ದೊಡ್ಡ ಸಾಧಕರು, ಭಾಳ ದೊಡ್ಡ ಸಾಧಕರು. ನನ್ನ
ಇಲ್ಲೇ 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 ಕಾನ್ಸಂಟ್ರೇಟ್ ಮಾಡಿ.
no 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 no, will be spoiling your system.
ಆಧ್ಯಾತ್ಮ ಅಂತ್ಕೊಳ್ಳಲ್ಲ ಅದು, ಜ್ಯೋತಿ ಗೀತಿ ಏನಿಲ್ಲ.
ಅಲ್ಲ, ಭಗವಂತ ಹೇಳಿದಾನಲ್ಲ ಭ್ರೂಮಧ್ಯ.
ಭ್ರುವರ್ ಮಧ್ಯೆ ಪ್ರಾಣವಾಕ್ಯ ವಾಮ್ಯಕ್ಕೆ ಸಮ್ಯಕ್ ಅಂತ ಹೇಳಿದರೆ ಅದು ಬಿಗಿನಿಂಗಲ್ಲಿ ಭ್ರುವರ್ ಮಧ್ಯೆ ಅಂದರೆ ನಾವು ಲಿಟರಲಿ ಭ್ರುವರ್ ಮಧ್ಯೆ ತಗೊಳ್ಬಾರ್ದು, ಲಿಟರಲಿ ಭ್ರುವರ್ ಮಧ್ಯೆ ತಗೋಬಾರ್ದು. ದೃಷ್ಟಿಯಿಂದ ಆಚೆ ಹೋಗುವಂಥದ್ದು, ದೃಷ್ಟಿಯ ಮಧ್ಯೆ ಕೇಂದ್ರೀಕೃತ ಮಾಡೋದಲ್ಲ. ಓಮಲ್ಲಿ ನಾವು ಏನು ಮಾಡಿದ್ದೀವಿ? ಓಮಲ್ಲಿ ಏನು ಮಾಡಿದ್ದೀವಿ? ಓಂ ಓಂ ಮಾಡಿ ಸೈಲೆಂಟ್ ಮಾಡಿ ಓಮನ್ನು ಬಿಟ್ಟು ಸೈಲೆನ್ಸ್ಗೆ ಹೋಗೋದು. ಓಂ ಕೂಡ ಬೇಡ. Gayatri Mantra ಎಲ್ಲರಿಗೂ ಗೊತ್ತು. Gayatri Mantra ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಓಮಿಂದ ಸ್ಟಾರ್ಟ್ ಆಗುತ್ತೆ. Gayatri after maturity merges into Om. Gayatri stretch ಆದಾಗ ಓಮ್ಗೆ Om when stretched merges into silence. Om when stretched merges into silence. That is your real state. ಯಾರಾದರೂ ಹೇಳಿದಾರ?
ಇವನ್ ಧ್ಯಾನ ಮಾಡಬೇಕಾದ್ರೂ ಕೂಡ ಇದ್ರ ಸ್ಥಿತಿಗೆ ಹೋಗ್ತೀವಲ್ಲ.
ನನಗೆ ಅನುಭವ ಇಲ್ಲ, ನಿಮಗೆ ಅದು ಬಂದಿದ್ದರೆ ಗೊತ್ತಿಲ್ಲ. ಬಟ್ ನನಗೆ ಮನಸ್ಸು ಆಲೋಚನಾರಹಿತವಾಗಿ ಯಾವುದೇ ಬಂಧನಕ್ಕೆ ಒಳಪಡದೆ ಇರುವಂಥ ಸ್ಥಿತಿ. ಹಾಗೆ ಈಗ ಆಗುಂಬೆಯ ಅಸ್ತಮನ, ದ್ರೋಣ ಪರ್ವತದ ಉದಯ ಇದೆಲ್ಲ ನೋಡಿದಾಗ ಮನಸ್ಸಿಗೆ ಏನಾಗುತ್ತೆ? ಒಂದು ಕ್ಷಣ ಮನಸ್ಸೇ ಇಲ್ಲ ಅಂತ ಹಾಕಿಬಿಡುತ್ತೆ. ಇಲ್ಲ, ಮನಸ್ಸಿಲ್ಲ, ಅಮನೀಭಾವ, ಅಮನಸ್ಕನಾಗೋದು.
ಅಮನಸ್ಸು.
ಅದಕ್ಕೆ ಯಾವ ಒಂದು ಎಕ್ಸ್ಟ್ರಾ ಎಫರ್ಟ್ಸು ಬೇಡ.
ಹೌದು.
You drop it, you drop.
ಇದು ಓಂ. ಸೊ ಓಂಕಾರ ಉಪಾಸನೆ ಪರಮ. ಸೊ ನಿಮ್ಮಲ್ಲಿ ಯಾರಾದರೂ ಅವರಿದ್ರೆ ನಮಗಂತೂ ನನಗಂತೂ ಅಂದರೆ ಹೇಳಿಬಿಡ್ಬೇಕು. ನಮಗೆ ಇದು ಕರೆಕ್ಟಾಗಿ ಅರ್ಥ ಆಗುತ್ತೆ. ಮೋಕ್ಷದ ಆಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ. ಸ್ವತಃ ಸಿದ್ಧ. ನೀವೇನು ಮಾಡ್ತಿದ್ದೀರೋ ಅಲ್ಲೇ ನಿಮ್ಮನ್ನು ನೀವು ಮರೆತರೆ ಅದು ಮೋಕ್ಷ. ಮುಕ್ತಿ ಎಂಬುದು ಮನದ ಸಮಸ್ಥಿತಿಯೇ ಬೇರಲ್ಲ. ಮುಕ್ತಿ ಎಂಬುದು ಮನಸ್ಸಿನ ಸಮಸ್ಥಿತಿ, ಬೇರಲ್ಲ. ರಕ್ತಿ ವಿಪರೀತವದಕಾಗದಿರೆ ಮುಕ್ತಿ. ರಕ್ತಿ ಅಂದರೆ ಆಸಕ್ತಿ. ಮನಸ್ಸಿಗೆ ಆಸಕ್ತಿ ಆಗಲಿಲ್ವೋ ಮುಕ್ತಿ. ಯುಕ್ತಿಯಿಂ ಕರಣಚೇಷ್ಟಿತವ ತಿದ್ದುತ ಯುಕ್ತಿಯಿಂದ ಕರಣಚೇಷ್ಟಿ ಇಂದ್ರಿಯಗಳ ಚೇಷ್ಟೆಯನ್ನು ತಿದ್ದುತ ಶಮಿಪ ಶಾಂತಗೊಳಿಸುವ ಶಕ್ತಿವಂತನೇ ಮುಕ್ತ. ಯುಕ್ತಿಯಿಂದ ಬನ್ನಿ, ಈವಾಗ ಒಂದು ವಿಷಯ ಬಂತು. ಯುಕ್ತಿಯಿಂದ ಅಂದ್ರೆ ಏನು ನೋಡೋಣ. ಯುಕ್ತಿಯಿಂದ ಕರಣಚೇಷ್ಟಿತವ ತಿದ್ದುತ
ಉಪಾಯದಿಂದ ಸಾಧನ ವಿಚಾರ.
ವಿಚಾರ ಮಾರ್ಗ. ನಮ್ಮ ಅಧ್ಯಾತ್ಮದಲ್ಲಿ ವಿಚಾರ ಮಾರ್ಗಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ. ವಿಚಾರ ಮಾರ್ಗದಲ್ಲಿ ಬುದ್ಧಿಯ ಬಳಕೆ ಜಾಸ್ತಿ ಆಗುತ್ತೆ. ನೀವು ಮೆಡಿಟೇಷನ್ನು, ಮೈಂಡು, ಕಾನ್ಸಂಟ್ರೇಷನ್ ಅಲ್ಲೇನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ತಪ್ಪಾಗುತ್ತೆ ಅಂತ ನನಗೆ. ವಿಚಾರ ಮಾರ್ಗದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ವಿಚಾರ ಮಾರ್ಗಕ್ಕೆ ನಿಮಗೆ ಏನು ಆಧಾರ ಸಿಗುತ್ತೆ ಅಂದರೆ ಉಪನಿಷತ್ತು, ತತ್ವ ಆಧಾರ ಸಿಗುತ್ತೆ. ಆ ಆಧಾರದಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ಬುದ್ಧಿಯನ್ನು ಹೊಡಿತೀರ. ಹೇಗೆ ಹೊಡಿತೀರಾ? ಹೇಗೆ ಹೊಡಿತೀರಾ? ಹೇಗೆ ಹೊಡಿತೀರಾ? ವಿವೇಕದಿಂದ ಹೊಡಿತೀರಾ. ಇದು ಆತ್ಮ, ಇದು ಅನಾತ್ಮ. ವಿವೇಕ ಯಾವುದು ನಮ್ಮ ಅನುಭವಕ್ಕೆ ಬರ್ತದೆ ಅದೆಲ್ಲ ಅನಾತ್ಮ, ನಿತ್ಯ ಅನಿತ್ಯ ವಿವೇಕ.
ನಿತ್ಯ ಅನಿತ್ಯ.
ಇದು ವಿಚಾರ ಮಾರ್ಗದಲ್ಲಿ ಮಾತ್ರ ಸಾಧ್ಯ.